ರಾಜ್ ನುಲಿ ಈವೆಂಟ್ಸ್ ಅರ್ಪಿಸುವ ರಾಗ ಪಯಣ ಸೀಸನ್ ಒನ್ ಅದ್ದೂರಿ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ.
ಇಲ್ಲಿ ಕೂತಿರುವಂತ ಎಲ್ಲ ಗಣ್ಯರಿಗೂ, ಅಕ್ಕ ತಂಗಿಯರಿಗೂ, ಎಲ್ಲರಿಗೂ ನಮಸ್ಕಾರ. ಏನೋ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಒಂದು ಸಕ್ಸಸ್ಫುಲ್ ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಒಂದ್ ಚೇರು ಖಾಲಿ ಇರಬಾರ್ದಂತೆ, ಆ ತರ ನೋಡ್ತಾ ಇದ್ದೀವಿ ಇಲ್ಲಿ.
ಅಜ್ಜಿ ಊರಿನ ಮನೆ ಪಕ್ಕ ಕಾಡೊಂದಿತ್ತು ದೊಡ್ಡದು, ಗುಡ್ಡ ಬೆಟ್ಟ ಜರಿತರೆ ದೊಡ್ಡ ದೊಡ್ಡ ಮರ ಬೆಳೆದು. ಅಜ್ಜಿ ಊರಿನ ಮನೆ ಪಕ್ಕ ಕಾಡೊಂದಿತ್ತು ದೊಡ್ಡದು, ಗುಡ್ಡ ಬೆಟ್ಟ ಜರಿತರೆ ದೊಡ್ಡ ದೊಡ್ಡ ಮರ ಬೆಳೆದು.
ಬಂದ ಮಾಧವ ನೊಂದ ರಾಧಿಕೆ ಚಂದರಸಿರಲಿ. ಬಂದ ಮಾಧವ ನೊಂದ ರಾಧಿಕೆ ಚಂದರಸಿರಲಿ. ಆನಂದ ಮೂಡಿಸುತ್ತ ನಲಿವಲಿ ಕುಲುಮೆಗಾನಕ್ಕೆ ಸೋತಿದೆ, ಕುಲುಮೆಗಾನಕ್ಕೆ ಸೋತಿದೆ. ಬಂದ ಮಾಧವ ನೊಂದ ನೀನರ್ಪಿಸಿ ನನ್ನ ಇನಿಯನ ನೋಡುವಂತಾಗಿದೆ. ಹಾಡುವ ಕೋಗಿಲೆ ನವಿಲೆ ನೀನರ್ಪಿಸಿ ನನ್ನ ಇನಿಯನ.
ಮೋಹನ ಬಾರೋ, ನೀನಲ್ಲದೆ ಗತಿ ಬೇರ್ಯಾರೋ, ನೀನಲ್ಲದೆ ಗತಿ ಬೇರ್ಯಾರೋ, ಬಾರೋ ಮೋಹನ ಬಾರೋ ಬಾರೋ.
ತೂಗುಮಂಚ ಬರಿದಾಗಿದೆ, ಶ್ರಾವಣ್ಯತ್ತ ಹೋದನೆ. ತೂಗುಮಂಚ ಬರಿದಾಗಿದೆ, ಶ್ರಾವಣ್ಯತ್ತ.
ಆ, ಈ ದಿನ ರಾಗ ಪಯಣ ಸೀಸನ್ ಒನ್ ತುಂಬ ಅದ್ಭುತವಾಗಿ ಆಯಿತು. ನನ್ನ ವಿದ್ಯಾರ್ಥಿ ರಾಘವೀರ್ ಸುರಾಗ, ಅಂದರೆ ನಮ್ಮ ರಂಗನಾಥ್, ಈ ದಿನ ತುಂಬ ಅದ್ಭುತವಾಗಿ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಡೆಸಿಕೊಟ್ರು. ಇದನ್ನು ನಾವು ಈ ಕಾರ್ಯಕ್ರಮದಲ್ಲಿ ನನ್ನ ಹೆಸರಲ್ಲಿ ಒಂದು ರಾಜ್ ನುಲಿ ಈವೆಂಟ್ಸ್ ಅಂತ ಹೇಳಿ ನನ್ನ ಹೆಸರಲ್ಲೇ ಒಂದು ನನಗೊಂದು ಗುರು ದಕ್ಷಿಣೆಯಾಗಿ ನನ್ನ ಶಿಷ್ಯ ಕೊಟ್ಟಿದ್ದಾನೆ. ತುಂಬ ಅದ್ಭುತವಾದ ಕಾರ್ಯಕ್ರಮ.
ಆಡಿಯೋ ರೆಕಾರ್ಡಿಂಗಲ್ಲಿ ನಾವು ವಿನ್ನರ್ಸ್ಗೆ, ಅಂದರೆ ಮೂರು ಜನ ಯಾರಿದ್ದಾರೆ ವಿನ್ನರು ಮತ್ತು ಸೆಕೆಂಡ್ ರನ್ನರ್, ಫಸ್ಟ್ ರನ್ನರ್, ಅವ್ರಿಗೆ ಅಶ್ವಿನಿ ಆಡಿಯೋ ರೆಕಾರ್ಡಿಂಗಲ್ಲಿ ಒಂದು ಸ್ಟುಡಿಯೋ ಎಕ್ಸ್ಪೀರಿಯನ್ಸ್ ಕೊಡಿಸೋಣ ಅವ್ರದ್ದು ಸಾಂಗ್ಗಳನ್ನ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಸ್ಪಾನ್ಸರಾಗಿ ನನಗೆ ಜೆ ಕೈ ಜೋಡಿಸಿದ್ದಾರೆ ಅಪ್ಪು ವಿನಯವರು. ಮುಂದಿನ ದಿನಗಳಲ್ಲಿ ಅವರ ಅಂದರೆ ಸ್ಟುಡಿಯೋ ರೆಕಾರ್ಡಿಂಗ್ ಆದಮೇಲೆ ಮತ್ತೆ ನಿಮ್ಮ ಹತ್ರ ಒಂದು ವರದಿ ಮಾಡೋದಕ್ಕೆ ಕೇಳ್ಕೊತೀವಿ ಖಂಡಿತ. Thank you.
ಆಗಿದ್ರಿ ಐನೂರು ಜನದಲ್ಲಿ ಆರು ಜನನ ಆಯ್ಕೆ ಮಾಡೋದು ತುಂಬ ಕಷ್ಟಕರ. ಅದರಲ್ಲೂ ಆಯ್ಕೆ ಮಾಡಿದ್ದೀರಾ.
ತುಂಬ ಕಷ್ಟ. ಹೌದು.
ಎಲ್ಲ ಸ್ಟೂಡೆಂಟ್ಸ್ಗೆ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಾ?
ನಾನು ಎಲ್ಲ ಗಾಯಕರಿಗೂ ಹೇಳೋದೇನಪ್ಪ ಅಂದರೆ, ಯಾವುದೇ ಇವೆಂಟ್ ಆಗಿರಲಿ ಅದರಲ್ಲಿ ತುಂಬ ಧೈರ್ಯದಿಂದ ಭಾಗವಹಿಸಿ, ಅದರಲ್ಲಿ ಸೋಲು ಗೆಲುವು ಆಮೇಲೆ ಅವರಿಗೆ ದೇವ್ರಿಗೆ ಬಿಟ್ಟಿದ್ದದು. ಎಲ್ಲ ಎಲ್ಲ ಥರ ಗೀತೆಗಳನ್ನು ಹಾಡುವಂಥ ಒಂದು ಅಭ್ಯಾಸ ಅಲ್ಲಿ ಸಿಗತ್ತೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಸಿಗತ್ತೆ, ಒಳ್ಳೊಳ್ಳೆ ಹಾಡುಗಳನ್ನ ಕಲಿಯುವಂಥ ಅವಕಾಶ ಸಿಗತ್ತೆ. ಹಾಗಾಗಿ ಅವರು ಪ್ರತಿ ಈ ಥರ ಏನೇ ಇವೆಂಟ್ಗಳಾದರೂ ಅದರಲ್ಲಿ ಭಾಗವಹಿಸಿ ಒಳ್ಳೊಳ್ಳೆ ಒಂದು ಸ್ಟೇಜಿಗೆ ಹೋಗುವಂಥ, ಒಂದು ಲೆವೆಲಿಗೆ ಹೋಗುವಂಥ ಅವರು ಇದು ಸಿಗಲಿ ಅಂತ ಹೇಳ್ತಾ ಎಲ್ಲರಿಗೂ ನಾನು ಶುಭವನ್ನು ಹಾರೈಸ್ತೀನಿ.
ರಾಗ ಪಯಣ ಕಾರ್ಯಕ್ರಮಕ್ಕೆ ಬಂದಿದ್ರಿ, ಈ ಕಾರ್ಯಕ್ರಮದ ಬಗ್ಗೆ ಏನು ತಿಳಿಸ್ತೀರಾ?
ಮೊದಲನೇದಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳಿಗೆ ನನ್ನ ನಮಸ್ಕಾರ. ಮುಖ್ಯವಾಗಿ ಎರಡು ವಿಚಾರ ಹೇಳ್ತೀನಿ ನಾನಿಲ್ಲಿ. ಸಂಗೀತ ಅಂದರೆ ಒಂದು ಅಂತರಂಗವನ್ನು ಶುದ್ಧಿ ಮಾಡ್ತಕ್ಕಂಥದ್ದು. ಯಾಕಂದರೆ ಬಹಿರಂಗ ಶುದ್ಧಿಗೆ ತುಂಬ ವಿಧಾನಗಳಿದೆ, ಅಂತರಂಗ ಶುದ್ಧಿಗೆ ಇರ್ತಕ್ಕಂಥ ಒಂದು ವಿಧಾನ ಅಂದರೆ ಅದು ಸಂಗೀತ.
ದಿವಿಜೇಶ್.
ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳಕ್ ಬಯಸ್ತೀರಾ?
ಕಾರ್ಯಕ್ರಮ ಅಂತೂ ಬಹಳ ಯಶಸ್ವಿಯಾಗಿ ಮೂಡಿ ಬಂದಿದೆ. ಈ ಒಂದು ರಾಗಪಯಣ ಸೀಸನ್ ಒನ್ ಕಾರ್ಯಕ್ರಮ ನಮ್ಮ ರಾಘವೀರ್ ಮತ್ತೆ ಮಹಾಂತೇಶ್ ಅವರ ಒಂದು ನಿರ್ವಹಣೆಯಲ್ಲಿ ಬಹಳ ಸುಂದರವಾಗಿ, ಅದ್ಭುತವಾಗಿ, ಯಶಸ್ವಿಯಾಗಿ ಮೂಡಿ ಬಂದಿದೆ. ಈ ಒಂದು ರಾಗ ಪಯಣ ಸೀಸನ್ ಒನ್ ಕಂಟೆಸ್ಟೆಂಟ್ ಫೈ ಏನು ಐದು ಕಂಟೆಸ್ಟೆಂಟ್ ಏನಿದ್ರು ಎಲ್ಲರೂ ಕೂಡ ಬಹಳ ಅತ್ಯುತ್ತಮವಾದಂತಹ ಗಾಯನವನ್ನ ಅವರು ಕೂಡ ಇವತ್ತು ಪ್ರಸ್ತುತ ಮಾಡಿದ್ದಾರೆ. ಆದ್ರೆ ಕಂಟೆಸ್ಟೆಂಟ್ಗಳು ಯಾರೆಷ್ಟೇ ಒಂದು ಸ್ಪರ್ಧೆ ಕೊಟ್ಟರು ಕೂಡ ಕೊನೆಗೆ ಒಬ್ಬರೇ ವಿನ್ನರ್ ಆಗೋದಕ್ಕೆ ಸಾಧ್ಯ ಅಲ್ಲಿ. ಆದ್ರೆ ಇಲ್ಲಿ ಬಂದಿರತಕ್ಕಂಥವ್ರು ಆಲ್ರೆಡಿ ಎಲ್ಲರೂ ವಿನ್ನರನೇ, ಕೊನೆಗೆ ಒಬ್ಬರು ವಿನ್ನರ್ ಅಂತ ಅಷ್ಟೇ ಅನೌನ್ಸ್ ಮಾಡ್ಬೇಕಾಗತ್ತೆ. ಆದ್ರಿಂದ ಎಲ್ಲ ಒಂದು ಸಂಗೀತ ಪ್ರೇಮಿಗಳಿಗೆ, ಇವತ್ತು ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಎಲ್ಲ ಗಾಯಕರಿಗೆ ಹೇಳೋದ ಏನಪ್ಪಾ ಅಂದ್ರೆ, ನಮ್ಮ ನಾಡಿನ ಆ ಒಂದು ಸಾಹಿತ್ಯ ಸಂಸ್ಕೃತಿಯಲ್ಲಿ ಗಾಯನ ಕೂಡ ಒಂದು ಪ್ರಮುಖವಾದಂಥದ್ದು. ಆ ಒಂದು ಗಾಯನ ಅಂತಕ್ಕಂಥದ್ದು ತಾವೆಲ್ಲರೂ ಕೂಡ ಯಶಸ್ವಿಯಾಗಿ ಮುಂದುವರ್ಸ್ಕೊಂಡೋಗಿ ಈ ನಾಡಿಗೆ ಒಂದು ಅತ್ಯುತ್ತಮವಾದಂತಹ ಕೊಡುಗೆಯನ್ನ ನೀಡಿ, ನಮ್ಮ ದೇಶಕ್ಕೆ, ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ತಾವೆಲ್ಲರೂ ಕೂಡ ಒಂದು ಒಳ್ಳೆ ರೀತಿಯಾದಂತಹ ಒಂದು ಕೊಡುಗೆಯನ್ನ ನೀಡಿ ಈ ಒಂದು ಸಂಗೀತ ಪಯಣವನ್ನ ಹಾಗೆ ಮುಂದುವರಿಸಿ ಯಶಸ್ವಿ ಆಗ್ಲಿ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಶುಭ ಹಾರೈಸ್ತೇನೆ. ಗೌರವ ಸನ್ಮಾನವನ್ನ ನೀಡಬೇಕಂತ ಕೇಳ್ಕೊಳ್ತೇನೆ. ದಯವಿಟ್ಟು ಸನ್ಮಾನಕ್ಕೆ ಸಿದ್ಧ ಮಾಡ್ಕೊಡ್ಬೇಕು.